ಇದ್ರ ಹೆಸರು ಹಿತ್ತಲ ಸ್ಯಾಂಡ್ ಬೋವಾ ಅಂತ ಕರಿತೀವಿ ನಾವು. ಕನ್ನಡದಲ್ಲಿ ಮಣ್ಣುಮುಖ ಹಾವು ಅಂತ ಕರಿತೀವಿ. ವಿಟಕರ್ ಸ್ಯಾಂಡ್ ಬೋವಾ ಅಂತ ಕರೆಯೋದು. ಇಲ್ಲಾಂದ್ರೆ ಎರಡು ತಲೆ ಹಾವು ಅಂತ ಕರೀತಾರೆ ಕೆಲವರು ಇದನ್ನ. ಅದಕ್ಕೆ ಬಚ್ಚಿಟ್ಕೊಳ್ಳೋ ಜಾಗ ಗೊತ್ತು, ಯಾವ್ದೋ ಬಿಲ ಅಂತ. ಆ ಕಾರಣಕ್ಕೆ ಅದು.
ಇಲ್ಲಿ ಬಂದು ಸೇರ್ಕೊಂಡ್ರೆ ಏನ್ ಮಾಡಿರಿ?
ಇಲ್ಲಿ ಬರ್ತಾ ನೀರು ಬತ್ತಲ್ಲ, ಒತ್ತ ಬತ್ತ. ನೀರು ಬತ್ತ, ಬೆಟ್ಟ ದಾಟಿ ಬರ್ಬೇಡ ನೀರು. ಅಲ್ಲಿ ಹತ್ಕೊಂಡು ಒದ್ದಾಡ್ಕೊಂಡ್ ಬಂದ್ಬಿಡೋದು ಆಯ್ತಲ್ಲ.
ಇಲ್ಲಿ ಮಲಗಿದ್ದು. ಇಲ್ಲಿ ಮಲಗಿದ್ದು.
ಮಂಡಲದ ಹಾವಲ್ಲ ಅದು.
ಹಾ? ಬಟ್ ಮಂಡಲ, ಬಟ್ ಮಂಡಲ.
ಗೊತ್ತಾಯ್ತು, ಗೊತ್ತಾಯ್ತು, ಗೊತ್ತಾಯ್ತು. ಬನ್ನಿ, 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 ಬೇಡ.
ಮತ್ತೆ ಗೀರದ ಕಣಪ್ಪ, ರೌಂಡ್ ರೌಂಡ್ ಹತ್ರ.
ಅಲ್ಲೇನ್ ಬೇಡ ಬಿಡಿ.
ರೌಂಡ್ ರೌಂಡ್ ಇರ್ತದ.
ಗೊತ್ತಾಯ್ತು, ನೋಡ್ದೆ, ನೋಡ್ದೆ, ಹಾವು ನೋಡ್ದೆ. ಅದು ಕೊಳಕ್ ಮಂಡಲ ಅಲ್ಲ ಅದು.
ಬಟ್ ಮಂಡಲ. ಬಟ್ ಮಂಡಲ ರೌಂಡ್ ಅಪ್, ರೌಂಡ್ ಅಪ್.
ಯಾವ್ದೋ ಇದೆಯಪ್ಪ.
ಆ ಥರ ರೌಂಡ್ ಅದು ಇತ್ತು, ಇತ್ತು, ಬನ್ನಿ, ಇತ್ತು, ಬನ್ನಿ.
ಬಟ್ ಮಂಡಲ ರೌಂಡ್ ಅಪ್, ಬಟ್
ನೋಡ್ದೆ, ನೋಡ್ದೆ, ನೋಡ್ದೆ ಬಿಡಿ, ಅದು ಮಂಡಲದ ಹಾವಲ್ಲ ಅದು. ನಿಮಗೆ ಮೈ ಮೇಲೆ ಆ ಥರ ಆಕಾರ ಇರೋದ್ರಿಂದ ನೀವು ಅದನ್ನ ಮಂಡಲದ ಹಾವು ಅಂತ ಕರೀತೀರ.
ಅಲ್ಲಿ.
ಇದು ವಿಷ ಇರಲ್ಲ ಇದರಲ್ಲಿ. ಹಾ, ಹಾ, ಹಾ.
ವಿಷ ಇರಲ್ಲ.
ವಿಷ ಇರಲ್ಲ. ಇದು ನೋಡಿ, ಸುಮಾರು ಜನ ಇದನ್ನು ಕೊಳಕ್ ಮಂಡಲ ಅಂತಾನೆ ತಿಳ್ಕೊಂಡ್ಬಿಡ್ತಾರೆ. ಯಾಕಂದ್ರೆ ಮೈ ಮೇಲೆ ಆ ಥರ ಆಕಾರ ಇರ್ತದಲ್ಲ, ಆ ಕಾರಣಕ್ಕೆ ಅದು ಬಟ್ ಮಂಡಲ, ಇಲ್ಲ ದಾಸ್ ಮಂಡಲ, ಏನೇನೋ ಕರೀತಾರೆ, ಗೆಜ್ಜೆ ಮಂಡಲ ಅಂತೆಲ್ಲ ಕರೀತಾರೆ, ಇಲ್ಲ ಹುಲಿ ಮಂಡಲ ಅಂತ ಕರೀತಾರೆ.
ಅದರಿಂದ. ಬಟ್ ಮಂಡಲ ಅಂತ ಹೇಳಿ.
ಇದು ಮಂಡಲದ ಹಾವಲ್ಲ, ಇದ್ರಲ್ಲಿ ವಿಷ ಕೂಡ ಇರಲ್ಲ. ಆಯ್ತಾ? ಇದು ರಾತ್ರಿ ಸಂಚಾರಿ. ನೋಡೋದಕ್ಕೆ ಹಿಂಗೆ ಕಾಣಿಸ್ತದೆ ಅಷ್ಟೇ, ಇದ್ರಲ್ಲಿ ವಿಷ ಇರಲ್ಲ. ಯಾಕಂದ್ರೆ ಈ ಮಾರ್ಕ್ ನೋಡಿ, ಇವೆಲ್ಲ ಅಡ್ಡದಿಡ್ಡಿ ಐತೆ ನೋಡಿ. ಈ ಮಂಡಲದ ಹಾವಿಗೆ ರೌಂಡ್ ರೌಂಡ್ ಮಾರ್ಕ್ ಇತ್ತು ಬಾದಾಮಿ ಹಾಕಿದ್ರೆ. ಬಟ್ ಇದಕ್ಕೆ ಆ ಥರ ಇಲ್ಲ, ಅಡ್ಡದಿಡ್ಡಿ ಇದೆ.
ಕೆಲವು ಕನ್ಫ್ಯೂಸ್ ಆಗದೆ ಈ ಥರ ಮಾರ್ಕ್ ಇಲ್ಲ.
ಯಾವ್ದಪ್ಪ ಅದು ಹಾಗಾದ್ರೆ?
ಇದ್ರ ಹೆಸರು ಹಿತ್ತಲ ಸ್ಯಾಂಡ್ ಬೋವಾ ಅಂತ ಕರಿತೀವಿ ನಾವು. ಕನ್ನಡದಲ್ಲಿ ಮಣ್ಣುಮುಕ್ಕು ಹಾವು ಅಂತ ಕರಿತೀವಿ. ವಿಟಕರ್ ಸ್ಯಾಂಡ್ ಬೋವಾ ಅಂತ ಕರೆಯೋದು. ಇಲ್ಲಾಂದ್ರೆ ಎರಡು ತಲೆ ಹಾವು ಅಂತ ಕರೀತಾರೆ ಕೆಲವರು ಇದನ್ನ. ಮಣ್ಮುಕ್ಕು ಹಾವು ಅಂತ ಕರೆಯೋದು ಇದನ್ನ. ಇಲ್ಲ ಮರಳು ಹಾವು ಅಂತ ಕರಿತೀವಿ ಇದನ್ನ. ಏನು ಮಾಡೋದು? ಅದಕ್ಕೆ ಬಚ್ಚಿಟ್ಕೊಳ್ಳೋ ಜಾಗ ಗೊತ್ತು, ಯಾವ್ದೋ ಬಿಲ ಅಂತ. ಆ ಕಾರಣಕ್ಕೆ ಅದು ಹೋಯ್ತಾ ಇರೋದು. ಮಂಡಲದವಲ್ಲ, ಮಣ್ಣು ಮುಕ್ಕೋ ಹಾವು.
ಮಣ್ಣು ತಿಂತ ನೋಡಿ.
ಮಣ್ಣು ಹಾವು.
ಯಾವ್ದಾದ್ರು ನಮಗೆ ಗೊತ್ತಿಲ್ಲ. ಒಣ್ಣಲ್ಲಿ ಬಟ್ಟ ಮಂಡಲ ಅಂತ
ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅದಕ್ಕೆ. ಹತ್ರ ಬಾ, ಹತ್ರ ಬಾ.
ಮಣ್ಣು ಅಂತ
ಅದ್ರಲ್ಲಿ ನಾನಾ ಥರ ಅವ, ಹೇಳಕ್ಕಾಗಲ್ಲ ಅದು. ನಮ್ಮ ಕಣ್ಣಿಗೆ ಮಾತ್ರ ಇದು ಮಾಡಲ್ಲ. ಅದ್ರ ಮೇಲೆ ಇತ್ತು ಕಾಯಿ ಎತ್ಕಡೆ.
ಇದಕ್ಕೆ ಬಾಲ ಮೊಂಡಿರ್ತದೆ ನೋಡಿ. ಮಂಡಲದವಾಗ ಎಷ್ಟು ಮೊಂಡಿ ಇರಲ್ಲ ಬಾಲ.
ಉದ್ದ ಇದಿತ್ತ.
ನಮಸ್ತೆ ವೀಕ್ಷಕ ಬಂಧುಗಳೇ, ಈಗ ತಾನೇ ನೋಡಿದ್ರಲ್ಲ ಸಂರಕ್ಷಣೆ ಮಾಡಿದಂಥ ಹಾವನ್ನು. ಆ ಹಾವನ್ನು ಸುಮಾರು ಮಂದಿ ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತಾರೆ. ಆ ಒಂದು ಮೈ ಮೇಲೆ ಏನಿದೆ ಪ್ಯಾಟರ್ನ್ ಅದು ನೋಡಿ ಮಂಡಲದ ಹಾವು ಅಂತ ಹೇಳಿ ಭಯ ಬೀಳ್ತಾರೆ ಮತ್ತು ಹೊಡೆದು ಕೊಲ್ತಾರೆ ಅದನ್ನು. ಸದ್ಯದಲ್ಲಿ ಮಂಡಲದ ಹಾವಿಗೆ ಬಾದಾಮಿ ಆಕಾರದಲ್ಲಿ ರೌಂಡ್ ರೌಂಡು ಬೆನ್ನ ಮೇಲೆ ಕ್ರಮವಾಗಿರ್ತವೆ. ಬಟ್ ಈ ಹಾವಿಗೆ ಆ ಥರ ಏನೂ ಇರಲ್ಲ. ಈ ಹುಡ್ತಾನೆ ಇದು ಮೊಂಡ ಬಾಲವನ್ನು ಹೊಂದ್ಕೊಂಡು ಹುಟ್ಟಿರ್ತದೆ. ಹಾಗೆ ಇದು ನೇರವಾಗಿ ಮರಿಯನ್ನು ಹಾಕುವಂಥ ಹಾವು. ಸುಮಾರು 6ರಿಂದ 12 ಮರಿಗಳಿಗೆ ಜನ್ಮ ನೀಡ್ತವೆ ಇವು. ಈ ಹಾವಲ್ಲಿ ವಿಷ ಇರಲ್ಲ. ಮಣ್ಣು ಮುಕ್ಕೋ ಹಾವು ಮತ್ತು ಶ್ಯಾಂಡ್ ಬೋ ಅಂತ ಕರಿತೀವಿ, ಇಲ್ಲ ವಿಟಕರ್ ಶ್ಯಾಂಡ್ ಬೋ ಅಂತ ಕರಿತೀವಿ. ನೋಡಿ, ಈಗ ಅದಕ್ಕೆ ಸುರಕ್ಷಿತ ಸ್ಥಳದಲ್ಲಿ ಅದನ್ನು ಅರಣ್ಯ ಪ್ರದೇಶದಲ್ಲಿ ಬಿಡ್ತಾ ಇದ್ದೀನಿ. ಬಟ್ ಆದರೆ ಇದು ನಿಧಾನ ಸಂಚರಿಸೋದ್ರಿಂದ ಇದನ್ನು ಒಂದು ಹುತ್ತಕ್ಕೆ ಬಿಡ್ತಾ ಇದ್ದೀನಿ. ಇದು ರಾತ್ರಿ ಸಂಚಾರಿ. ಮತ್ತು ಇಲ್ಲೆಲ್ಲ ಇಲಿಗಳು ಬೇಕಾದ ಸಿಗ್ತವೆ ನೋಡಿ. ಅದು ಪ್ಯಾಟರ್ನ್ ತೋರಿಸ್ತೀನಿ ನಿಮಗೆ ಇನ್ನೊಂದು ಸಲ ನೋಡಿ. ಇದಕ್ಕೆ ಅಡ್ಡದಿಡ್ಡಿ ಪ್ಯಾಟರ್ನ್ ಇರ್ತದೆ. ಬಾಲ ಈ ಥರ ಮೊಂಡಿರ್ತದೆ. ಇದರ ಬಾಲ ಎಲ್ಲ ಮೊಂಡ ಇರ್ತದೆ. ಇದರ ಪ್ಯಾಟರ್ನು ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ. ಆದರೆ ಮಂಡಲದಾವಿಗೆ ರೌಂಡ್ ರೌಂಡಾಗಿ ಕ್ರಮವಾಗಿರ್ತದೆ. ಮತ್ತು ಬಾಲ ಈ ಥರ ಮೊಂಡ ಇರಲ್ಲ, ರಫ್ ಇರಲ್ಲ, ಹಾಗೆ ಅದು ಚೂಪ ಇರ್ತದೆ. ಇದನ್ನು ಈಗ ಹುತ್ತದೊಳಗಡೆ ಬಿಟ್ಬಿಡೋಣ, ಸೇಫ್ಟಿ ಜಾಗ. ಯಾಕಂದರೆ ಇದು ನಿಧಾನ ಸಂಚರಿಸ್ತವೆ, ಆ ಕಾರಣಕ್ಕೆ. ಇದು ಬೆಳಗಿನ ಜಾವ ಮತ್ತು ರಾತ್ರಿ ವೇಳೆ ತುಂಬ ಆಕ್ಟಿವ್ ಆಗಿರ್ತವೆ, ಚುರುಕಾಗಿ ವರ್ತನೆ ಮಾಡ್ತವೆ. ಈಗ ಒಂದು ಸ್ವಲ್ಪ ಅವಕ್ಕೆ ಅಷ್ಟೊಂದು ಆಕ್ಟಿವ್ ಆಗಿರಲ್ಲ ಇವು.
ನಮಸ್ತೆ ಎಲ್ಲರಿಗೂ, ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನಂದು ಯೂಟ್ಯೂಬ್ ಚಾನಲ್ಲು Snake Champu ಅಂತ ಟೈಪ್ ಮಾಡಿದ್ರೆ ಯೂಟ್ಯೂಬಲ್ಲಿ ಬರ್ತದೆ. ಹಾಗೆ ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.